ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ 80ಕ್ಕೆ 80 ಅಂಕಗಳನ್ನು ಯಾವ ರೀತಿ ಗಳಿಸುವುದು ಅಂದರೆ, ತುಂಬ ದಿನದಿಂದ ನೀವು ಸ್ಕೋರಿಂಗ್ ಪ್ಯಾಕೇಜನ್ನು ಮಾಡಲಿಕ್ಕೆ ಕೇಳ್ತಾ ಇದ್ರಿ ಮಕ್ಕಳ. ಹಾಗಾಗಿ ನಾನು ಇವತ್ತಿನ ದಿನ ಸ್ಕೋರಿಂಗ್ ಪ್ಯಾಕೇಜನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಪಾಸಿಂಗ್ ಪ್ಯಾಕೇಜನ್ನು, ಡೆಫಿನೆಟ್ ಕ್ವಶನ್ ಆನ್ಸರ್ಸು ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಲಿಂಕು ಡಿಸ್ಕ್ರಿಪ್ಷನ್ಸಲ್ಲಿ ಇರುತ್ತೆ ಮಕ್ಕಳ, ನೋಡಿ ಅದನ್ನು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ. ಸೊ ಡೈರೆಕ್ಟಾಗಿ ನಾನು ಲೆಸನ್ ವೈಸ್, ಸೊ ಫಸ್ಟು ರಸಾಯನ ವಿಜ್ಞಾನ, ಏಕೆಂತ ಹೇಳಿದ್ರೆ ಪ್ರತಿಯೊಂದು ಭಾಗಗಳಿಂದ ರಸಾಯನ ವಿಜ್ಞಾನದಿಂದ ನಿಮ್ಗೆ 25 ಅಂಕ ಇರುತ್ತೆ, ಭೌತ ವಿಜ್ಞಾನದಿಂದ 28 ಅಂಕ, ಜೀವ ವಿಜ್ಞಾನದಿಂದ 27 ಅಂಕ ಇರುತ್ತೆ. ಹಾಗಾಗಿ ಯಾವೆಲ್ಲ ಕ್ವಶನ್ಸ್ ಓದಬೇಕು, ಯಾವ ರೀತಿ ಓದಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ರಸಾಯನ ವಿಜ್ಞಾನ. ಸೊ ಈ ರಸಾಯನ ವಿಜ್ಞಾನದಲ್ಲಿ ಮೊದಲನೇ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ಇದರಲ್ಲಿ ನೀವು ಎಲ್ಲವನ್ನ ಓದಬೇಕು. ಸೊ ಮಕ್ಕಳ, ಯಾರೇ ಆದರೂ ನಿಮಗೆ ಹೇಳ್ಬೋದು ಇದು ಸ್ಕೋರಿಂಗ್ ಪ್ಯಾಕೇಜು, ಇಷ್ಟು ಓದಿ ಸಾಕು, ಇಷ್ಟು ಓದಿ ಸಾಕು ಅಂತ. ಆ್ಯಕ್ಚುಲಿ ಸೈನ್ಸಲ್ಲಿ ನಾವು ಬಂದರೆ ಇದನ್ನೇ ಓದಿ ಇದೇ ಬರುತ್ತೆ ಅಂತ ಹೇಳಿ ಹಾಗಲ್ಲ. ಕೆಲವೊಂದು ಪಾಸಿಂಗ್ ಪ್ಯಾಕೇಜ್ ನಾವು ಹೇಳ್ಬೋದು ಇಷ್ಟು ಬರುತ್ತೆ ಅಂತಂದರೆ, ಡೆಫಿನೆಟಾಗಿ 80ಕ್ಕೆ 80 ಅಂಕಗಳನ್ನ ನೀವು ಸ್ಕೋರಿಂಗ್ ಮಾಡ್ಬೋದು ಅಂತ ಹೇಳಿ ಯಾರೇ ಹಾಕಿದ್ರು ಆ್ಯಕ್ಚುಲಿ ಅದು ಸುಳ್ಳು. ಯಾಕೆಂದರೆ ನಿಮಗೆ ಆಲ್ರೆಡಿ ಫೇಸ್ ಮಾಡಿದ್ರೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇರ್ಬೋದು, ಪ್ರಿಪ್ರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ ನೋಡಿದ್ರೆ ಅರ್ಥ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಪಾಯಿಂಟ್ಸನ್ನು ಸಹ ನೀವು ತುಂಬ ಕಾನ್ಸಂಟ್ರೇಟ್ ಮಾಡಿ ಓದಬೇಕಾಗುತ್ತೆ. ಸೊ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಗೆ ಬಂದಾಗ ಮೊದಲನೇದಾಗಿ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ರಾಸಾಯನಿಕ ಸಮೀಕರಣವನ್ನು ಬರೆದು ಸರಿದೂಗಿಸ್ಬೇಕು. ಸೊ ಅಲ್ಲಿ ನಿಮಗೆ ಪುಟ ಸಂಖ್ಯೆ 7ರಲ್ಲಿ ಮತ್ತು ಪ್ರಶ್ನೆ 2, 3 ಅಲ್ಲೂ ಇದ್ದಾವೆ, ಮತ್ತು ಪುಟ ಸಂಖ್ಯೆ 18, 19ರಲ್ಲಿದ್ದಾವೆ. ಅದೇ ರೀತಿ ಪುಟ ಸಂಖ್ಯೆ 5, 6, 7, 8. ಸೊ ಇವುಗಳೆಲ್ಲವನ್ನ ನೀವು ಬಳಸಿ, ಏಕೆಂದರೆ ಆ ಟೆಕ್ಸ್ಟ್ ಬುಕ್ಕಲ್ಲಿ ತುಂಬಾ ಸಮೀಕರಣಗಳಿದ್ದಾವೆ, ಅದ್ರ ಒಳಗಡೆನೆ ಕೊಡ್ತಾರೆ ಮಕ್ಕಳ, ಹೊರಗಡೆ ಯಾವೂ ಕೊಡೋದಿಲ್ಲ. ಸೊ ಏಕೆಂತ ಹೇಳಿದ್ರಲ್ಲಿ 4 ವಿಧದ ರಾಸಾಯನಿಕ ಕ್ರಿಯೆಗಳಿದ್ದಾವೆ. ಸೊ ಅದರಲ್ಲಿ ಬರುವಂತಹ ಎಕ್ಸಾಂಪಲ್ಸ್ನ ಸಹ ಕೊಡ್ಬೋದಾಗುತ್ತೆ. ಹಾಗಾಗಿ ಟೆಕ್ಸ್ಟ್ ಬುಕ್ಕಲ್ಲಿರೋ ಅಷ್ಟನ್ನು ಓದ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ರಾಸಾಯನಿಕ ಕ್ರಿಯೆಗಳೆಲ್ಲ ವಿಧಗಳು ಗೊತ್ತಿದೆ. ರಾಸಾಯನಿಕ ಸಂಯೋಗ, ವಿಭಜನೆ, ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ. ಮತ್ತು ಅದಲ್ದಲೇ ನೀವು ಅಂತರುಷ್ಣಕ ಕ್ರಿಯೆ ಅಂದ್ರೇನು, ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿದ್ರೇನು, ಅದಕ್ಕೆ ಎಕ್ಸಾಂಪಲ್ಸನ್ನು ಕಲ್ತ್ಕೊಂಡಿರ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ. ನೆಕ್ಸ್ಟ್ ಉತ್ಕರ್ಷಣೆ, ಅಪಕರ್ಷಣೆ. ಉತ್ಕರ್ಷಣೆ ಅಂತ ಹೇಳಿದ್ರೆ ಆಕ್ಸಿಜನ್ ಅನ್ನ ಪಡ್ಕೊಳ್ಳೋ ಅಂಥದ್ದು, ಅಪಕರ್ಷಣೆ ಅಂದ್ರೆ ಆಕ್ಸಿಜನ್ ಅನ್ನು ಕಳೆದುಕೊಳ್ಳೋ ಅಂಥದ್ದು. ಸೊ ಅದರ ಅರ್ಥವನ್ನ ಕಲ್ತ್ಕೊಳ್ಬೇಕು ಮತ್ತೆ ಉದಾಹರಣೆಯನ್ನ ಕಲ್ತ್ಕೊಂಡಿರ್ಬೇಕು. ಅದ್ರ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ. ನೆಕ್ಸ್ಟ್ ಸಂರಕ್ಷಣಾ ಮತ್ತು ಕಮಟುವಿಕೆ ಎಂದರೇನು, ಅದರ ಅರ್ಥ, ಉದಾಹರಣೆ ಮತ್ತು ಅದನ್ನು ಯಾವ ರೀತಿ ತಡೆಗಟ್ಟಬೇಕು. ಈಗ ಕೇಳ್ತಾರೆ ಕೆಲವೊಂದು ಬಾರಿ ಆಹಾರದ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನ್ನು ತುಂಬಿಸ್ತಾರೆ, ಯಾಕೆ ಅಂದ್ರೆ ಅದು ಉತ್ಕರ್ಷಣೆಗೊಂಡು ಏನಾಗುತ್ತೆ, ಹಾಳಾಗುತ್ತೆ. ಹಾಗಾಗಿ ಅದು ನಿಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ಸಂರಕ್ಷಣೆ ಮತ್ತೆ ಕಮಟುವಿಕೆ ಎರಡನ್ನೂ ಸಹ ಅಭ್ಯಾಸ ಮಾಡಿ. ತದನಂತರ ಅದರಲ್ಲಿ ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಇದೆ. ಸೊ ಇದಿಷ್ಟನ್ನು ನೀವು ಈ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಂದ ಅಭ್ಯಾಸ ಮಾಡಲೇಬೇಕು. ಆಗ ಮಾತ್ರ ನೀವು ಪೂರ್ತಿ ಅಂಕಗಳನ್ನು ಅದರಿಂದ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ.
ನೆಕ್ಸ್ಟು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಸೊ ಈ ಪಾಠದಲ್ಲಿ ಬಂದರೆ ನೀವು ಆಮ್ಲ ಪ್ರತ್ಯಾಮ್ಲ ಇವುಗಳ ಲೋಹದ ವರ್ತನೆ ನೋಡ್ಕೋಬೇಕು. ಮತ್ತು ಆಮ್ಲದೊಂದಿಗೆ ಲೋಹದ ಕಾರ್ಬೋನೇಟ್, ಲೋಹದ ಹೈಡ್ರೋಜನ್ ಕಾರ್ಬೋನೇಟ್, ಲೋಹೀಯ ಆಕ್ಸೈಡ್ನ ವರ್ತನೆ ಮತ್ತು ಅಲೋಹೀಯ ಆಕ್ಸೈಡ್ನೊಂದಿಗೆ ಪ್ರತ್ಯಾಮ್ಲದ ವರ್ತನೆ. ಸೊ ಇದ್ದಿದ್ದು ಎಲ್ಲವನ್ನ ನೀವು ಕಾನ್ಸಂಟ್ರೇಷನ್ ಮಾಡಬೇಕು. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ಎಂದರೇನು, ಅದಕ್ಕೆ ಉದಾಹರಣೆಗಳನ್ನು ನೋಡಬೇಕು. ದ್ರಾವಣದಲ್ಲಿ ಆಮ್ಲಗಳ ವಾಹಕತೆ ಪರೀಕ್ಷೆ ಮತ್ತು ಸಾರರಿಕ್ತಗೊಳಿಸುವಿಕೆಯನ್ನು ನೋಡಬೇಕು. ಅದೇ ರೀತಿ pH ಮಾನ, pH ಮೌಲ್ಯ ಗೊತ್ತಿರಬೇಕು ಮಕ್ಕಳ. ಅದಲ್ದಲೇ ದೈನಂದಿನ ಜೀವನದಲ್ಲಿ pHನ ಮಹತ್ವ ಗೊತ್ತಿರಬೇಕು. ನಮ್ಮ ಹಲ್ಲುಗಳು ಡಿಕೆ ಆಗಲಿಕ್ಕೆ ಹಾಳಾಗ್ತಾ ಇರ್ತವೆ, ಯಾಕೆ? ಅಲ್ಲೂ ಸಹ pH ಏನಾಗಿರುತ್ತೆ, 5.5ಕ್ಕಿಂತ ಜಾಸ್ತಿ ಕಡಿಮೆ ಆಗ್ತಾ ಬಂದಿರುತ್ತೆ, ಅದಿರ್ಬೋದು. ಮತ್ತೊಂದು ಟೇಬಲ್ ಕೊಟ್ಟಿದ್ದಾರೆ, ಆ ಟೇಬಲ್ಸ್ ಎಲ್ಲವನ್ನ ನೀವು ನೋಡಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಲೋರೋ ಆಲ್ಕೈಲ್ ಪ್ರಕ್ರಿಯೆ, ಅದರ ಅರ್ಥ ಏನು, ಉತ್ಪನ್ನಗಳು ಯಾವ್ಯಾವು ಮತ್ತು ಅದರ ಉಪಯೋಗಗಳೇನು. So main exam very important, ಚಲುವೆ ಪುಡಿ, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಅದೇ ರೀತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಈ ಲವಣಗಳನ್ನು ಯಾವ ರೀತಿ ತಯಾರಿಸ್ತಾರೆ, ಅದರ ರಾಸಾಯನಿಕ ಹೆಸರೇನು, ಸೂತ್ರಗಳು ಮತ್ತು ಅದರ ಉಪಯೋಗ, ಇಷ್ಟನ್ನು ಕಲ್ತ್ಕೊಂಡಿರಿ. ಇಷ್ಟರಲ್ಲಿ ನಿಮಗೆ ಸಮ್ಟೈಮ್ಸ್ ಅದರ ಸೂತ್ರ, ಅಣುಸೂತ್ರ ಬರೀಲಿಕ್ಕೆ ಕೇಳ್ಬೋದು, ಅಥವಾ ಅದರ ರಾಸಾಯನಿಕ ಹೆಸರನ್ನು ಕೇಳ್ಬೋದು, ರಾಸಾಯನಿಕ ಸೂತ್ರ ಅಥವಾ ಉಪಯೋಗನೇ ಕೇಳ್ಬೋದು. ಹಾಗಾಗಿ ಅಷ್ಟನ್ನು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಎಂಟನೇ ಇದು ಕಾನ್ಸೆಪ್ಟಲ್ಲಿ ಬಂದರೆ ಸ್ಫಟಿಕೀಕರಣ ನೀರು, ಅದರ ಅರ್ಥ ಮತ್ತು ಅದು ಇದನ್ನು ಹೊಂದಿರುವಂತಹ ಲವಣಗಳು ಯಾವ್ಯಾವು. ನೆಕ್ಸ್ಟ್ ಅಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಎರಡು ಚಿತ್ರ ಬರ್ತವೆ. ಒಂದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಅದೇ ರೀತಿ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು. ಸೊ ಇದಿಷ್ಟು ನಿಮಗೆ ಆಮ್ಲ ಲವಣಗಳು, ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣದಲ್ಲಿ ಬರುವಂತಹಷ್ಟು ಕಾನ್ಸೆಪ್ಟನ್ನು ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ತದನಂತರ ಲೋಹಗಳು ಮತ್ತು ಅಲೋಹಗಳು, ಈ ಪಾಠದಲ್ಲಿ ನೀವು ಭೌತ ಮತ್ತು ರಾಸಾಯನಿಕ ಗುಣವನ್ನು ನೋಡಬೇಕು. ನೆಕ್ಸ್ಟ್ ಗಾಳಿ, ನೀರು, ಆಮ್ಲ ಮತ್ತು ಇತರ ಲೋಹೀಯ ಲವಣ ದ್ರಾವಣಗಳೊಂದಿಗೆ ಯಾವ ರೀತಿ ಲೋಹ ವರ್ತಿಸ್ತದೆ. ನೆಕ್ಸ್ಟು ಲೋಹಗಳ ಕ್ರಿಯಾಶೀಲತೆಯ ಸರಣಿ, ಅದು ಗೊತ್ತಿರಬೇಕು. ಯಾವುದು ಅತಿ ಹೆಚ್ಚು ಕ್ರಿಯಾಶೀಲತೆ ಹೊಂದಿರುತ್ತೆ, ಯಾವುದು ಕಡಿಮೆ ಕ್ರಿಯಾಶೀಲತೆ, ಅದ್ರ ಮೇಲೆ ನಿಮಗೆ ಏರಿಕೆ ಕ್ರಮದಲ್ಲೋ ಅಥವಾ ಇಳಿಕೆ ಕ್ರಮದಲ್ಲೋ MCQನಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ. ತದನಂತರ ಲೋಹ ಮತ್ತು ಅಲೋಹಗಳ ವರ್ತನೆ, ಅಯಾನಿಕ ಬಂಧ ಯಾವ ರೀತಿ ಉಂಟಾಗುತ್ತೆ, ಅಯಾನಿಕ ಸಂಯುಕ್ತಗಳ ಗುಣಗಳನ್ನು ಕಲ್ತ್ಕೊಂಡಿರ್ಬೇಕು. ಮತ್ತೆ ಲೋಹೋದ್ಧರಣ ಅಂದ್ರೇನು, ಅಲ್ಲಿ ಕಾಯಿಸುವಿಕೆ, ಉರಿಯುವಿಕೆ, ಅಪಕರ್ಷಣೆ, ವಿದ್ಯುತ್ ವಿಭಜನೆ ಇಷ್ಟು ಸಹ ಬರ್ತವೆ. ಸೊ ಅವುಗಳನ್ನ ಸಂಪೂರ್ಣವಾಗಿ ನೀವು ಕಲ್ತ್ಕೊಂಡಿರಿ, ಅದರ ಮೇಲೆ ಪ್ರಶ್ನೆಗಳು ಬರ್ತವೆ. ತದನಂತರ ನಶಿಸುವಿಕೆ, ಅದಕ್ಕೆ ಉದಾಹರಣೆ ಏನು, ಅದನ್ನು ಯಾವ ರೀತಿ ನಾವು ತಡೆಗಟ್ಟಬೇಕು, ಅದು ಯಾವುದರಿಂದ ಉಂಟಾಗುತ್ತೆ, ಕಾರಣಗಳಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಮಿಶ್ರಲೋಹ, ಅದರ ವಿಶೇಷ ಗುಣ ಏನು, ಅದರ ಉಪಯೋಗಗಳೇನು. ಮತ್ತು ಈ ಒಂದು ಲೋಹ ಮತ್ತು ಅಲೋಹದಲ್ಲಿ ಚಿತ್ರಗಳಿದಾವೆ. ಲೋಹದ ಮೇಲೆ ಅಭಯವರ್ತನೆ, ಲವಣ ದ್ರಾವಣದ ವಾಹಕತ್ವತೆಯನ್ನು ಪರೀಕ್ಷಿಸುವುದು, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ. ಸೊ ಇದರಲ್ಲಿ ಒಂದು ಚಿತ್ರ ನಿಮಗೆ ಕಂಪಲ್ಸರಿ ಇದ್ದೇ ಇರುತ್ತೆ ಮಕ್ಕಳ. ತದನಂತರ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಪಾಠಕ್ಕೆ ಬಂದರೆ ಉದಾಹರಣೆಯೊಂದಿಗೆ ನೀವು ಸಹವೆಲೆನ್ಸಿ ಬಂಧ ಯಾವ ರೀತಿ ಉಂಟಾಗುತ್ತೆ ಗೊತ್ತಿರಬೇಕು. ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸವನ್ನು ಅಲ್ಲಿ ಕೇಳ್ತಾರೆ. ಸೊ ಅಲ್ಲಿ ಕೊಟ್ಟಿದ್ದೀನಿ 4.5, 4.6, 4.7. ಸೊ ನೀವು ಟೆಕ್ಸ್ಟ್ ಬುಕ್ಕನ್ನು ತೆಗೆದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ತದನಂತರ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಸಂಯುಕ್ತಗಳು ಕಲ್ತ್ಕೊಂಡಿರ್ಬೇಕು. ಪರ್ಯಾಪ್ತ ಅಂದರೆ ಏಕಬಂಧ, ಅಪರ್ಯಾಪ್ತ ಅಂದರೆ ದ್ವಿಬಂಧ ಮತ್ತು ತ್ರಿಬಂಧವನ್ನು ಹೊಂದಿರುವಂಥ ಹೈಡ್ರೋಕಾರ್ಬನ್ ಸಂಯುಕ್ತಗಳಾಗಿರ್ತವೆ. ಮತ್ತು ಅದರ ಅಣುಸೂತ್ರಗಳು ಗೊತ್ತಿರಬೇಕು, ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಅದರ ರಚನಾ ಸೂತ್ರಗಳು ಸಹ ನಿಮಗೆ ಸಾಮಾನ್ಯ ರಚನಾ ಸೂತ್ರನೂ ಗೊತ್ತಿರಬೇಕು. ಪ್ರತಿಯೊಂದ್ರದ್ದು ಸಂಯುಕ್ತಗಳ ಅಣುಸೂತ್ರ, ರಚನಾ ಸೂತ್ರ ಗೊತ್ತಿರಬೇಕು. ತದನಂತರ ಕ್ರಿಯಾ ಗುಂಪುಗಳು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ 5 ಕ್ರಿಯಾ ಗುಂಪು, ಆಲ್ಡಿಹೈಡ್, ಆಲ್ಕೋಹಾಲು, ಕಾರ್ಬಾಕ್ಸಿಲಿಕ್ ಆಸಿಡ್ ಮತ್ತು ಕೀಟೋನ್ ಗ್ರೂಪ್ಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬ್ರೋಮಿನ್ ಮತ್ತು ಕ್ಲೋರಿನ್ ಅನ್ನು ಕೊಟ್ಟಿದ್ದಾರೆ. ಅವುಗಳ ಉದಾಹರಣೆಗಳನ್ನು ಕಲ್ತ್ಕೊಳ್ಳಿ, ಅಣುಸೂತ್ರ ಮತ್ತು ರಚನಾ ಸೂತ್ರ. ತದನಂತರ ಪೂರ್ಣ ದಹನ, ಅಪೂರ್ಣ ದಹನ, ಉತ್ಕರ್ಷಣ ಕ್ರಿಯೆ, ಸಂಕಲನ ಕ್ರಿಯೆ, ಆದೇಶನ ಕ್ರಿಯೆ, ಇವುಗಳ ಅರ್ಥ ಮತ್ತು ಉದಾಹರಣೆ ಜೊತೆಗೆ ನೀವು ಅದನ್ನು ಕಲ್ತಿರ್ಬೇಕಾಗುತ್ತೆ. ತದನಂತರ ಎಥನಾಲ್ ಮತ್ತು ಎಥನೋಯಿಕ್ ಆಮ್ಲದ ಭೌತ ಮತ್ತು ರಾಸಾಯನಿಕ ಗುಣಗಳು, ಎಸ್ಟರೀಕರಣ ಅಂತ ಹೇಳಿದ್ರೇನು, ಸಾಬೂನು ಮತ್ತು ಮಾರ್ಜಕಗಳು, ಮೀಸೆಲ್ ಉಂಟಾಗುವಿಕೆ ಮತ್ತು ಸ್ವಚ್ಛಗೊಳಿಸುವಿಕೆ, ಇದಿಷ್ಟನ್ನು ನೀವು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಂದ ಕಾನ್ಸಂಟ್ರೇಷನ್ ಮಾಡಿದ್ರೆ ಪೂರ್ತಿ ಅಂಕಗಳು ನಿಮಗೆ ಅಲ್ಲಿಂದ ಸಿಗ್ತದೆ. ತದನಂತರ ಐದನೇ ಲೆಸನ್ ಬಂದು ನಿಮಗೆ ಧಾತುಗಳ ಆವರ್ತನೀಯ ವರ್ಗೀಕರಣ. ಇಲ್ಲಿ ನಿಮಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ನಿಯಮಗಳು, ಅದು ಡೋಬರೈನ್ನ ವರ್ಗೀಕರಣ, ಉಪಯುಕ್ತತೆ ಮತ್ತು ಮಿತಿಗಳು, ಅದೇ ರೀತಿ ನ್ಯೂಲ್ಯಾಂಡ್ ಮತ್ತು ಮೆಂಡಲಿವ್ ಇವರ ವರ್ಗೀಕರಣ ಮತ್ತು ಅದರ ಉಪಯುಕ್ತತೆ ಮತ್ತು ಮಿತಿಗಳು, ಅಷ್ಟನ್ನು ಕಲ್ತ್ಕೊಂಡಿರಿ, ಯಾವುದಾದ್ರೂ ಕೇಳ್ಬೋದು. ತದನಂತರ ಆಧುನಿಕ ಆವರ್ತಕ ಕೋಷ್ಟಕ, ಅದರ ಉಪಯೋಗಗಳು. ನೆಕ್ಸ್ಟ್ ಮೆಂಡಲಿವ್ ಮತ್ತು ಮೋಸ್ಲೆಯವರ ನಿಯಮಗಳು, ಎರಡೂ ನಿಯಮಗಳನ್ನು ಕಲ್ತ್ಕೊಂಡಿರಿ. ಇಲ್ಲಿ ಪರಮಾಣು ರಾಶಿ ಬರುತ್ತೆ, ಇಲ್ಲಿ ಪರಮಾಣು ಸಂಖ್ಯೆ ಬರುತ್ತೆ, ಅಷ್ಟೇ ಡೆಫಿನೇಷನ್ ಅಲ್ಲಿ ವ್ಯತ್ಯಾಸ ಆಗೋದು. ನೆಕ್ಸ್ಟ್ ಎಲೆಕ್ಟ್ರಾನ್ ವಿನ್ಯಾಸ ಆಧರಿಸಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಧಾತುವಿನ ಸ್ಥಾನ ನಿರ್ಣಯ, very important question and very very important. ಯಾವುದಪ್ಪ ಅಂದರೆ ಆವರ್ತ ಮತ್ತು ಗುಂಪುಗಳಲ್ಲಿ ಪರಮಾಣು ಗಾತ್ರ, ಲೋಹೀಯ ಗುಣ, ವಿದ್ಯುದ್ಋಣೀಯತೆ, ಪ್ರತಿವರ್ತಗಳ ಬದಲಾವಣೆ ಕೇಳ್ತಾರೆ. ಯಾವುದ್ರ ಗಾತ್ರ ಕಡಿಮೆ ಇದೆ, ಯಾವುದ್ರ ಗಾತ್ರ ಜಾಸ್ತಿ ಇದೆ, ಲೋಹೀಯ ಗುಣ ಯಾವುದ್ರಲ್ಲಿ ಜಾಸ್ತಿ ಇದೆ ಕಡಿಮೆ ಇದೆ, ವಿದ್ಯುತ್ ಋಣೀಯತೆ ಯಾವ್ದ್ರ. ಹಾಗಾಗಿ ಈ ಎರಡೂ ಕಾನ್ಸೆಪ್ಟನ್ನು ಮಿಸ್ ಮಾಡಲೇಬೇಡಿ ಮಕ್ಕಳು. ಯಾವುದು ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದು ಆವರ್ತಕ ಮತ್ತು ಗುಂಪನ್ನು ಬರೆಯುವಂಥದ್ದು, ಸ್ಥಾನವನ್ನು ಬರೆಯುವಂಥದ್ದು, ಮತ್ತು ಆವರ್ತದಲ್ಲಿ ಮತ್ತು ಗುಂಪುಗಳಲ್ಲಿ ಪರಮಾಣು ಗಾತ್ರ ಏನಾಗುತ್ತೆ, ಲೋಹೀಯ ಗುಣ ಏನಾಗುತ್ತೆ, ವಿದ್ಯುತ್ ಋಣೀಯತೆ ಏನಾಗುತ್ತೆ, ಅದನ್ನು ನೀವು ಅಭ್ಯಾಸ ಮಾಡಿರಲೇಬೇಕು. ಇಷ್ಟು ಮಾಡಿದ್ರೆ ಈಸಿಯಾಗಿ ಅಲ್ಲಿ ಅಂಕ ಗಳಿಸ್ಬೋದು.
ಇದರ ಮುಂದಿನ ಭಾಗವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಇದಿಷ್ಟನ್ನು ಓದಿ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you for watching this video.